ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಇಪ್ಪತ್ತ ನಾಲ್ಕನೇ ತಾಗಬೇಕು. ಪಾದಗಳನ್ನು ಹಿಡಿದು ಆಗಸದಲ್ಲಿ ತಿರುಗಾಡ್ತಾ ಇದ್ದವನನ್ನ ಗರಗರನ್ನು ತಿರುಗಿಸಿ ಅವನನ್ನ ನೆಲಕ್ಕೆ ಎಸೆದ. ಅವನು ಪ್ರಾಣವನ್ನೇ ಬಿಟ್ಟ ಅನ್ನುವ ಸಂಗತಿ.
ಪ್ರಾಣ ಬಿಟ್ ಪ್ರಾಣ ಬಿಟ್ಟ ಮೇಲೆ ಒಟ್ಟಿಗೆ ಇರ್ತಾರೆ ಯಾವಾಗ ಸಾಮಾನ್ಯ ಲೋಕದಲ್ಲಿ.
ಆ ಹ್ಮ್ ಗಂಟಾಗ್ತಾರೆ ಮುಂಚೆನೆ, ಅಂದ್ರೆ ನಿಶ್ಚಯ ಅಂತ.
ಪ್ರಾಣ ಬಿಟ್ಟ ಮೇಲೆ ಒಟ್ಟಿಗೆ ಹಾಗೆ ಮುಂಚೆ ಹಾಕಿ.
ಏಷತ್ ಅನಿಶ್ಚಿತಂ ನಿತ್ಯಂ ಅತೀತತ್ವೇನ ಭಣ್ಯತೆ ಅಂತ.
ಹ್ಮ್ ಹ್ಮ್ ಹ್ಮ್
ಏಷ್ಯತ್ತು ಯತ್ ನಿಶ್ಚಿತಂ ತತ್ ಅತೀತತ್ವೇನ ಭಣ್ಯತೆ. ಆಗ್ಲೇ ಕಾಲು ಹಿಡಿದು ಆಯ್ತು ಅಂದ್ರೆ ಅವ್ನ ಪ್ರಾಣ ಹೋಗಾಯ್ತು ಅಂತಾನೆ ಅರ್ಥ. ಹಾಗಾಗಿ ಅವನ್ ಕಾಲು ಹಿಡಿದದ್ದು ಗಂಟೆ ಹಾಕಿದ್ದು ಅಂತಂದ್ರೆ, ಕೈಯಲ್ಲೇ ಹಿಡಿದು ಬೆರಳು ಒಟ್ಟು ಮಾಡಿದ್ದು ಅಂದ್ರೆ ನೀನು ಸಾಯ್ತಿ ಅಂತ ನಿಶ್ಚಯ.
ಹ್ಮ್.
ತಿರುಗಿಸಿ ನೆಲಕ್ಕೆ ಎಸ್ದ. ಅವನ ನೆಲಕ್ಕೆ ಎಸ್ದ, ಅವನು ನೆಲದಿಂದ ಆಚೆಗೆ ಹೋದ, ಪ್ರಾಣವನ್ನೇ ಬಿಟ್ಟ. ನಾರಾಯಣ. ಹ್ಮ್ ನವನಿಧಿ ಅವರು ಹೇಳಿ. ಅಪೂರ್ವ ಮೋದೋ
ಅಪೂರ್ವಮೋದೋ ಅಪೂರ್ವಮೋದೋ
ಅಜನಿದೇವ ಸಂಘೇ
ಅಜನಿದೇವ ಸಂಘೆ ಅಜನಿದೇವ ಸಂಘೆ
ಸತ್ಪುಷ್ಪವರ್ಷೋ
ಸತ್ಪುಷ್ಪವರ್ಷೋ ಸತ್ಪುಷ್ಪವರ್ಷೋ
ಅನುಮತ್ಯ ಪೂರ್ವ
ಅನುಮತ್ಯ ಪೂರ್ವ ಅನುಮತ್ಯ ಪೂರ್ವ
ಅಪೂರ್ವ ಶೋಕೋ
ಅಪೂರ್ವ ಶೋಕೋ ಅಪೂರ್ವ ಶೋಕೋ
ದಶಕಂಧರೇ.
ಏಲಂ
ದಶಕಂಧರೇಲಂ ದಶಕಂಧರೇಲಂ
ಲಂಕಾಲಯೇ
ಲಂಕಾಲಯೇ ಲಂಕಾಲಯೇ
ಅಪೂರ್ವತರೋ ವಿಲಾಪ
ತಪೂರ್ವತರೋ ವಿಲಾಪ ತಪೂರ್ವತರೋ ವಿಲಾಪ.
ಅಪೂರ್ವ ಮೋದೋ ಅಜನಿ ದೇವಸಂಘೆ ದೇವಸಂಘೆ ದೇವತೆಗಳ ಗುಂಪಿನಲ್ಲಿ, ದೇವಾನಾಂ ಸಂಘ ದೇವಸಂಘ, ಆ ದೇವಸಂಘದಲ್ಲಿ ಅಪೂರ್ವ ಮೋದ, ಈ ಹಿಂದೆ ಕಾಣದ ಸಂತೋಷ ಕಾಣಿತು, ಕಾಣಿಸಿತು. ಯಾಕೆಂದ್ರೆ ಅಕ್ಷ ಅಪ್ಪಚ್ಚಿ ಆದ, ಅಕ್ಷನಿಂದ ತುಂಬಾ ಉಪದ್ರ ಆಗ್ತಿತ್ತು. ಅವನನ್ನು ಕೊಂದದ್ರಿಂದ ದೇವತೆಗಳಿಗೆ ತುಂಬಾ ಸಂತೋಷ, ಒಬ್ಬ ಸತ್ತ, ಒಳ್ಳೆ ಕೆಲಸ ಮಾಡಿದ ಹನುಮಂತ ಅಂತ. ಹನುಮತಿ ಅಪೂರ್ವ ಸತ್ಪುಷ್ಪ ವರ್ಷ ಅಜನಿ. ಹನುಮಂತನಿಗೂ ಆಕಾಶದಲ್ಲಿ ದೇವತೆಗಳೇ ಸೇರಿ ಪುಷ್ಪ ಮಳೆಯನ್ನ, ಪುಷ್ಪದ ಮಳೆಯನ್ನ ಗೈದರು. ಸತ್ಪುಷ್ಪ ವರ್ಷೋ ಹನುಮತಿ ಅವರ್ಷ ಅಪೂರ್ವ, ಈ ಹಿಂದೆ ಕಾಣದ, ಅಂದ್ರೆ ಅಪೂರ್ವ ಅಂದ್ರೆ ಹಳೆಯದಲ್ಲ ಅಂತ, ಪುಷ್ಪ ನಿನ್ನೆದ್ ಮೊನ್ನೆದೆಲ್ಲ ಸೇರಿಸಿ ಬಾಡಿದ್ದೆಲ್ಲ ತೆಗೆದು ಹರಿದಾಕಿ ಪುಷ್ಪ ವರ್ಷ ಮಾಡಿದ್ದೆಲ್ಲ ಫ್ರೆಶ್.
ಹ್ಮ್.
ಅಪೂರ್ವ ಅಂದ್ರೆ ಹೊಸತು ಅಂತ ಅರ್ಥ. ಪೂರ್ವದ್ದು ಅಂದ್ರೆ ಹಳೇದು, ಅಪೂರ್ವ ಅಂದ್ರೆ ಹೊಸತು.
ಹಾ ಹಾ.
ಹೊಸ ಹೂಗಳಿಂದ ಸಿದ್ಧಪಡಿಸಿದ ಪುಷ್ಪದ ಮಳೆಯನ್ನ ಗರೆದ್ರು. ಆಮೇಲೆ ದಶಕಂಧರೇ ಅಪೂರ್ವ ಶೋಕ. ದಶಕಂಧರನಲ್ಲಿಯೂ ಕೂಡ ಆ ಎಲ್ಲರನ್ನು ಅಳಿಸಿ ಅಳಿಸಿ ಅಭ್ಯಾಸ ಇದ್ದವನಿಗೆ ಹತ್ತು ಗೊತ್ತಿರ್ಲಿಲ್ಲ.
ಹ್ಮ್.
ಅಂದಾಗೆ ಅವನಿಗೂ ಒಂದು ಅಪೂರ್ವ ಅದು. ಈ ತನಕ ಅಳದೇ ಇದ್ದವನು ಈಗ ಮಗನನ್ನು ಕಳ್ಕೊಂಡು ಅಳುವಂತಾಯಿತು. ಅಪೂರ್ವ ಶೋಕ ದಶ ಅಲಂ ಶೋಕ ದಶಕಂಧರೇ ಅಜನಿ.
ಹ್ಮ್.
ಅಲಂ ಅಂದ್ರೆ ಬೇಕಾದಷ್ಟು ಚೆನ್ನಾಗಿ ಅನುಭವಿಸ್ಲಿಕ್ಕೆ ಅವನಿಗೆ ಕಾರಣ ಸಿಕ್ತು ಅಳ್ಲಿಕ್ಕೆ.
ಹ್ಮ್.
ಅಪೂರ್ವ ಶೋಕ ಅಲಂ ಅಪೂರ್ವ ಶೋಕ ದಶಕಂಧರೇ ಲಂಕಾಲಯೇ ಅಪೂರ್ವತರೋ ವಿಲಾಪ.
ಹ್ಮ್.
ಅವನತ್ತಿದ್ ಮಾತ್ರ ಅಲ್ಲ, ಇಡೀ ಲಂಕೆಯಲ್ಲೇ ಅಪೂರ್ವತರ, ಈ ಹಿಂದೆ ಅಷ್ಟು ದುಃಖ ಪಟ್ಟೇ ಇಲ್ಲ ಅನ್ನುವಂತಹ ಕದಾಪಿ ಏತಾದಶ್ಯಾಹ ಅವಸ್ಥಾಯಾಹ ಘಟನಾ ನ ಜಾತ, ಈ ರೀತಿಯಾದ ಅವಸ್ಥೆಗೆ ತಳ್ಳು ತಳ್ಳುವ ಪರಿಸ್ಥಿತಿ ಎಂದು ಬಂದಿರಲಿಲ್ಲ. ಇಂತಹ ದುಸ್ಥಿತಿಯನ್ನು ಅನುಭವಿಸುವಂಥದ್ದು ಅವರಿಗೆ ಯಾವತ್ತೂ ಗೊತ್ತೇ ಇರಲಿಲ್ಲ. ಇವತ್ತು ಅಪೂರ್ವ ಅಪೂರ್ವ ತರಹ ವಿಲಾಪ, ಅತ್ಯಂತ ಗಾಢವಾದ ಇಲ್ಲಿ ತನಕ ಗಮನಿಸದೇ ಇದ್ದ ಪರಿವೇದನೆ ಉಂಟಾಯಿತು, ದುಃಖ ಉಂಟಾಯಿತು, ವಿಲಪಿಸಿದರು. ದೇವಸ್ ಅಪೂರ್ವ ಮೋದಃ ಆ ಪೂರ್ವಂ ಅಜಾತಂ ಅಥವಾ ಅಭೂತಂ ನಭ ನಭೂತಂ, ಪೂರ್ವಂ ನ ಭೂತಂ ಅಪೂರ್ವಂ. ಇಲ್ಲಿ ಅಪೂರ್ವ ಪೂರ್ವ ಪೂರ್ವಂ ನ ಭೂತಃ ಅಪೂರ್ವಃ, ಅಪೂರ್ವಶ್ಚಾಸೋ ಮೋದಶ್ಚ ಅಪೂರ್ವ ಮೋದಃ. ಅಜನಿ ಜನಿ ಪ್ರಾದುರ್ಭಾವೇ ಲುಂಗ್ ಪ್ರಥಮ ಏಕ. ಸತ್ಪುರುಷ ಸತ್ಪುಷ್ಪವರ್ಷ, ಪುಷ್ಪಾಣಾಂ ವರ್ಷಃ ಸತಾಂ ಪುರುಷ ಪುರುಷ ಸತಾಂ ಪುಷ್ಪಾಣಾಂ ವರ್ಷಃ ಸತ್ಪುಷ್ಪವರ್ಷಃ. ಒಳ್ಳೆ ಪರಿಮಳಯುಕ್ತವಾದ ಹೂವಿನ ಮಳೆ ಅಂತ. ಸುಮ್ಮನೆ ಕಾಕಡ ಹಾಕಿ ಒಂದು ಫೋಟೋದಲ್ಲಿ ಮಾತ್ರ ಭಾರಿ ಹೂ ಹಾಕಿದ, ಅದ್ ಮೈಯಲ್ಲಿ ತುರ್ಕಿಯಾಗೆ ಅವ್ನ ಪಾಪ ಎದ್ದು ಓಡೋಗ್ಬೇಕು ನಾವು ಹಾಕಿಸ್ಕೊಂಡು. ಅವನು ಕಿರಿಗಿರಿ ಗಿರಿಗಿರಿ ಆಗ್ತಾ ಇರುತ್ತೆ ಕೆಲವು ಹೂಗಳು ಮೈ ಮೇಲೆ ಬಿದ್ದರೆ.
ಹ್ಮ್
ಅನುಭವಿಸಿದನಿಗೆ ಮಾತ್ರ ಗೊತ್ತದ್ರ ಕಷ್ಟ ಅಂತ ಹೇಳಲಿಕ್ಕೆ ಏನು ಪುಷ್ಪವರ್ಷ ಪುಷ್ಪವರ್ಷ ಅಂತ ಅವನು ಒದ್ದಾಡ್ತಿರ್ತಾನಲ್ಲಿ ಆ ಅನುಭವಿಸುವವನು. ಅದು ಈ ಸುಗಂಧರಾಜ ಇಂಥದ್ದೆಲ್ಲ ಅಂತೂ ಅದು ಹಾರ, ಅದ್ರ ಜೊತೆಗೆ ಅದು ಅದರಲ್ಲಿ ಹುಳಗಿಳ ಇದ್ರೆ ಎಲ್ಲ ಅದು ಹೊರಗೆ ಬಂದು ಮೈ ಮೇಲೆ ಬಿದ್ದು ಕಿರಿಕಿರಿ ಮಾಡಿ ಕಚ್ಚಿ ಹಾಕಿದ್ರಂತೂ ನನಗೆ ಜನ್ಮಾಂತರದಲ್ಲೂ ಪುಷ್ಪವರ್ಷ ಬೇಡ ಅಂತ ಅನ್ಸ್ಬಿಡುತ್ತೆ. ಇದು ಅಂತದ್ದಲ್ಲ, ಒಳ್ಳೆಯ ಪುಷ್ಪವರ್ಷ. ಸಂತೆ ಪುಷ್ಪಾಣಿ ಸತ್ಪುಷ್ಪಾಣಿ ಸತ್ಪುಷ್ಪಾಣಾಂ ವರ್ಷ ಸತ್ಪುಷ್ಪ ವರ್ಷ. ಹನುಮತಿ ಸಪ್ತಮಿ ಏಕ. ಅಪೂರ್ವ ಹಿಂದಿನ ಹಾಗೆ, ನ ಪೂರ್ವ ಅಪೂರ್ವ. ಅಪೂರ್ವ ಶೋಕಃ, ಅಪೂರ್ವ ಶೋಕಃ ಅಪೂರ್ವ ಶೋಕಃ. ದಶಕಂಧರೆ ಸಪ್ತಮಿ ಏಕ. ಅಲಂ ಅವ್ಯಯ. ಲಂಕಾಲಯೇ ಲಂಕಸ್ ಲಂಕಾಯ ಲಂಕೇ ಆಲಯ, ಲಂಕಾ ಆಲಯ ಯಸ್ಯ, ಯಾರಿಗೆ ಲಂಕೆಯ ಆಲಯವೋ ದಶಕಂಧರನಿಗೆ ಅವನಿಗೆ ಲಂಕಾಲಯೇ. ಅಪೂರ್ವತರೋ ವಿಲಾಪ. ಅಷ್ಟೇ ಅಲ್ಲ, ದುಃಖ ಜೊತೆಗೆ ದುಃಖದ ಗಾಢ ಪರಿಸ್ಥಿತಿ, ನಿರಂತರ ಬೊಬ್ಬೆ ಹೊಡೆಯುವ ಪರಿಸ್ಥಿತಿ. ಅಪೂರ್ವ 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 ತರಹ ವಿಲಾಪ ಲಂಕಾಲಯೇ ಜಾತಃ. ಲಂಕಾಲಯ ಅಂತ ಅನ್ನೋದನ್ನ ನಾವು ಅಕಸ್ಮಾತ್ ಲಂಕೆಯ ಮನೆಯಲ್ಲಿ, ಲಂಕೆಯ ಊರಲ್ಲಿ ಅಂತ ಇಟ್ಕೊಂಡ್ರೆ ಅದು ಹೆಚ್ಚು ಚಂದ.
ಹ್ಮ್ ಊರಲ್ಲಿ ಹ್ಮ್ ಹೌದು.
ಯಾಕಂದ್ರೆ ಹಿಂದೆ ರಾವಣ ಒಂದಾಗಿದೆ, ಮತ್ತೆ ಅದನ್ನೇ ಹೇಳುದ್ರಲ್ಲಿ ಏನು ಸ್ವಾರಸ್ಯ ಇಲ್ಲ.
ಲಂ- ರಾವಣ ಬಗ್ಗೆ
ಅಪೂರ್ವ ತರಹ ವಿಲಾಪ ಅಂತ ಹೇಳುದ್ರಲ್ಲಿ ಏನು ವಿಶೇಷತೆ?
ಶೋಕ ಶೋಕ ವಿಲಾಪ.
ಹ್ಮ್
ಶೋಕ ವಿಲಾಪದ ಡಿಫ್ರೆನ್ಸ್ ಏನಷ್ಟು ಬರಲ್ಲ.
ಅಂದ್ರೆ ಚೂರಿದೆ ವಿಲಾಪ ಅಂದ್ರೆ ಅದು ಎಲ್ರಿಗೂ ಗೊತ್ತಾಗುವಾಗ ಅಳುದು, ಶೋಕ ಅಂದ್ರೆ ಒಳಗೊಳಗೆ ಮುಸಿ ಮುಸಿ ಅಂತ ಬೇಕು ಅಂತ ಅದನ್ನು ಕೇಳುವ ಹಾಗೆ ಮಾಡಿದ್ರೆ ಅದು ವಿಲಾಪ, ಕೇಳದ ಹಾಗೆ ಆದ್ರೆ ಶೋಕ.
ಕೆಲವರಿಗೆ ಏನಂದ್ರೆ ಯಾರಾದ್ರೂ ನೋಡಿ ಸಮಾಧಾನ ಮಾಡಿ ಅಂತ ಆಗುವ ತನಕನೂ ಆ ದುಃಖ ಕಮ್ಮಿ ಆಗುದೇ ಇಲ್ಲ. ಸಮಾಧಾನ ಮಾಡಿದ್ಮೇಲೆ ಆ ಈಗ ಸರಿ ಹೋಯ್ತು ಅಂತ. ಅದ್ಯಾರಾದ್ರೂ ಮತ್ತೆ ಸಮಾಧಾನ ಮಾಡುವವರು ಬಂದ್ರೆ ಮತ್ತೆ ಅಳುದು, ಮುಗಿದೇ ಇಲ್ಲ ಅಳುದು. ಹಾಗೆ ಹಾ ವಿಲಾಪ ಪುಲ್ಲಿಂಗ ಪ್ರಥಮ ಏಕ. ಭೂಷಣವರು ಹೇಳಿ. ಸಶೋಕ ಕೋಪ ಪಿಶಿತಾಶನೇಶ
ಸಕೋ ಸಶೋಕಕೋಪಪಿಶಿತಾ ಶನೇಶಃ ಸ ಶೋಕಕೋಪಪಿಶಿತಾ ಶನೇಶಃ
ಸಮಾಧಿದೇಶೇಂದ್ರಜಿತಂ ರಣಾಯ
ಸಮಾಧಿದೇಶೇಂದ್ರಜಿತಂ ರಣಾಯ ಸಮಾಧಿದೇಶೇಂದ್ರಿತ ದೇಶೇಂದ್ರಜಿತಂ ರಣಾಯ
ಮಹೇಂದ್ರ ಶತ್ರೋ ಸಮಃ ಪ್ಲವಂಗೋ
ಮಹೇಂದ್ರಶತ್ರೋ ಸ ಮಹಾಪ್ಲವಂಗೋ ಮಹೇಂದ್ರಶತ್ರೋ ಸ ಮಹಾಪ್ಲವಂಗೋ
ಗೃಹ್ಯತಾಮಾಸು ಸುತತ್ವಯೇತಿ.
ನಿಗೃಹ್ಯತಾಮಾಶು ಸುತಃ ತ್ವಯೇತಿ ನಿಗೃಹ್ಯತಾಮಾಶು ಸುತಃ ತ್ವಯೇತಿ.
ಹ್ಮ್ ಪಿಶಿತಾಶನೇಶಃ ಇಂದ್ರಜಿತಂ ಸಮಾಧಿದೇಶ ಕೀದೃಶಃ ಸಕೋಪ ಕೋಪ ಸಶೋಕ ಕೋಪ. ಅಳು ಬರ್ತಾ ಇದೆ, ಕೋಪನೂ ಬರ್ತಾ ಇದೆ.
ಹ್ಮ್
ಅಶೋಕ ಕೋಪ, ಕೋಪದ ಜೊತೆಗೆ ಆ ದುಃಖವೂ ಉಂಟಾಗ್ತಾ ಇದೆ. ತನ್ನವರನ್ನ ತಾನು ಕಳ್ಕೊಂಡೆ ಅನ್ನುವ ದುಃಖವನ್ನು ಕೊಡ್ತಾ ಇದ್ದಾನೆ. ಅಂತಹ ಪಿಶಿತ, ಪಿಶಿತಂ ಅಶ್ನಂತೇತಿ ಪಿಶಿತಾಶನ, ಕೊಳೆತ ಆ, ಮಾಂಸವನ್ನೇ ತಿನ್ನುವ ಸ್ವಭಾವದ ರಾಕ್ಷಸರಿಗೆ ಈಶ. ಅವನು ತಿಂತಿರ್ಲಿಲ್ಲ, ಅಂತವರ ಒಡೆಯ ಅಷ್ಟೇ ಅವನು. ಸೊಫೆಸ್ಟಿಕೇಟೆಡ್ ಇಲ್ಲ ಯಾವತ್ತೂ ಕೂಡ. ದುಷ್ಟರಲ್ಲಿ ಎತ್ತರದವರೆಲ್ಲ ಅವರು ಕೈಯೆಲ್ಲ ಕೊಳೆ ಮಾಡ್ಕೊಳ್ಳಲ್ಲ, ಮಾಡಿಸ್ತಿರ್ತಾರೆ. ಅವರು ಒಳ್ಳೆ ಪದಾರ್ಥಗಳನ್ನೆಲ್ಲ ತಿಂತಿರ್ತಾರೆ, ಭಾರಿ ಸೊಫಿಸ್ಟಿಕೇಟೆಡ್ ಆದ ತಿಂತಾರೆ. ಜನರಿಗೆ ಮಾತ್ರ ಏ ನಾವು ಮಾಂಸಾಹಾರಿಗಳು ಹಾಗೆ ಹೀಗೆ ಅಂತ ಹೇಳುದು. ಉಳಿದವ್ರಿಗೆ ಮಾತ್ರ ಹೇಳ್ತಾ ಇರೋದು ತಾವು ತಮ್ಗೆ ಬೇಕಾದ್ದು ಆರೋಗ್ಯ ಫುಡ್. ಅವ್ರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಕೋಕಿಗೆ, ಆದ್ರೆ ಅವ್ರು ಸಕ್ಕರೆ ತಿನ್ನಲ್ಲ, ಅವರು ಸೋಪ್ ಹಾಕೊಳ್ಳಲ್ಲ, ಅವರು ಪೇಂಟ್ ಹಚ್ಕೊಳ್ಳಲ್ಲ.
ಹ್ಮ್
ನಿಮ್ಗೆಲ್ಲ ನೀವು ಹಚ್ಕೊಳ್ಳಿ, ದಪ್ಪ ಆಗ್ತೀರಿ, ತೆಳ್ಳ ಅಂದ್ರೆ ಬೆಳ್ಳಗಾಗ್ತೀರಿ, ತೆಳ್ಳಗಾಗ್ತೀರಿ ಅಂತೆಲ್ಲ ಬುದ್ಧಿವಾದ ಹೇಳ್ತಿರ್ತಾರೆ. ಅವ್ರ ಜೀವನದಲ್ಲಿ ಅಂತ ಪದಾರ್ಥಗಳನ್ನ ತಿನ್ನಲ್ಲ. ಬೇರೆಯವ್ರು ಮಾತ್ರ ಹಾ ತಿಂದು ಸಾತ್ ಹಾಳಾಗೋಗ್ಲಿ ಅಂತ ಬೈತಾ ಇರ್ತಾರೆ.
ಪಿಶಿತ ಅಂದ್ರೆ ಮಾಂಸ ಅಂತ ಮಾತ್ರ ಅರ್ಥ ಆಗುತ್ತೆ.
ಪಿಶಿತ ಅಂದ್ರೆ ಮಾ ಪಿಶಿತ ಅಂದ್ರೆ ಕೊಳತದ್ದು ಅಂತ ಅರ್ಥ.
ಕೆಟ್ಟ ಕೊಳೆತ ಮಾಂಸ,
ಪಿಶಿತಂ ಅಶ್ನಂತೀತಿ ಪಿಶಿತಾಶನ, ಮಾಂಸವೇ, ಕೊಳೆತ ಮಾಂಸ.
ಕೊಳೆತ ಮಾಂಸ.
ಸಮಾಧಿ ದೇಶ ಯಾರು? ರಾವಣ. ಯಾರಿಗೆ? ಇಂದ್ರಜಿತಂ. ಯಾಕೆ? ರಣಾಯ. ರಣಾಯ ಇಂದ್ರಜಿತಂ ಸಮಾಧಿ ದೇಶ. ಪಿಶಿತಾಶನೇಶನ ಪಿಶಿತಾಶನೇಶನಾದ ಸಕೋಪ ಕೋಪನಾದ ಸಶೋಕ ಕೋಪನಾದ ಕೋಪ ಬತ್ತು ದುಃಖದಿಂದ ಬಳಲುತ್ತಿರುವ ಮಾಂಸವನ್ನೇ ಕೊಳೆತ ಮಾಂಸವನ್ನೇ ತಿಂದು ಬದುಕುವ ರಕ್ಕಸರಿಗೆ ಒಡೆಯನಾದ ರಾವಣನು ತನ್ನ ಮಗನಾದ ಇಂದ್ರಜಿತ್ತಿಗೆ ಆದಿದೇಶ ಸಂ ಆದಿದೇಶ ಚೆನ್ನಾಗಿ ಜೋರಾಗಿ ಹೇಳಿದ. ಯಾಕೆ? ಯುದ್ಧಕ್ಕಾಗಿ. ಮಹೇಂದ್ರ ಶತ್ರೋ ಸ ಮಹಾಪ್ಲವಂಗ ನಿಗೃಹ್ಯತಾಮಾಶು ಸುತ ತ್ವಯ, ಹೇ ಸುತ ಮಗನೇ, ತ್ವಯ ನಿನ್ನಿಂದ, ಆಶು ಕೂಡಲೇ, ಮಹಾಪ್ಲವಂಗ ಮಹಾಪ್ಲವಂಗವು ನಿಗೃಹ್ಯತಾಂ ಸಂಬೋಧನೆ ಎರಡು, ಸುತ ಮಹೇಂದ್ರ ಶತ್ರೋ. ಇಂದ್ರಜಿತ್ ಅಂತ ಅದಕ್ಕೆ ಹೆಸರು. ಇಂದ್ರನನ್ನು ಗೆದ್ದವಾದ್ರಿಂದ ಅವನಿಗೆ ಇಂದ್ರಜಿತ್ ಅಂತ ಹೆಸರು. ಹೇ ಇಂದ್ರಜಿತ್ ಅನ್ನೋದನ್ನೇ ಮಹೇಂದ್ರಜಿತ್, ಮಹೇಂದ್ರ ಶತ್ರೋ ಅಂತ ಕರೆದ್ರು. ಹೇ ಮಹೇಂದ್ರ ಶತ್ರೋ, ಹೇ ಸುತ, ಆ ತ್ವಯ ಸಹ ಮಹಾಪ್ಲವಂಗ, ಆ ಮಹಾಕಪಿಯನ್ನ ನೀನೇ ನಿಗ್ರಹ ಮಾಡ್ಬೇಕು, ನಿನ್ನಿಂದ ನಿಗ್ರಹಿಸಲ್ಪಡಲಿ. ತ್ವಯಾ ನಿಗೃಹ್ಯತಾಂ, ನೀನು ನಿಗ್ರಹಿಸು ಅಂತ ಅರ್ಥ. ನಿಗ್ರಹಿಸಲ್ಪಡಲಿ ಅಂದ್ರೆ ನಿನ್ನಿಂದಲೇ ಆಗುದು, ಬೇರೆಯವರಿಂದ ಅಲ್ಲ ಅನ್ನೋದು ಈ ಕರಣಾರ್ಥದಲ್ಲಿ ತೃತೀಯ ಬರುವುದಾದ್ರಿಂದ ಅದು ಅವನೇ ಮಾಡಬೇಕಾದ ಕೆಲಸ ಅಂತ. ಸಂಸ್ಕೃತದಲ್ಲಿ ಚಂದ ಅದು, ಕನ್ನಡದಲ್ಲಿ ಮಾಡತಕ್ಕಂತ, ನೋಡತಕ್ಕಂತ, ಹೇಳತಕ್ಕಂತ, ಆಗತಕ್ಕಂತ ಅಂತ ಬರ್ದು ಬರ್ದು ಕೇಳಿ ಕೇಳಿ ತಲೆ ಎಲ್ಲ ತಕ್ಕಂತ ಆಗಿ ತೆಗೆದ್ರೆ ಉಪನ್ಯಾಸ ತಕ್ಕ ಉಪನ್ಯಾಸವೇ ಇರಲ್ಲ, ಅಲ್ಲಿ ಎಲ್ಲ ಕಳೆದೇ ಹೋಗ್ಬಿಟ್ಟಿರುತ್ತೆ. ಆದ್ರೆ ಆ ಹನುಮಂತ ಈ ಇಡೀ ಕಪಿಗಳ ಯಾವುದು ಮರಗಳ ಗುಂಪನ್ನೇ ಕೆಡಿಸಿ ಬಿಟ್ಟಿದ್ದಾನೆ. ಅದರಿಂದಾಗಿ ಅವನನ್ನು ನಿಗೃಹ್ಯತಾಂ, ಬೇಗ ಹೋಗಿ ನಿಗ್ರಹ ಮಾಡು, ಸಾಕಾಯ್ತು ನನಗೆ ಅವನನ್ನು ಕಾಟ ತಳ್ಳಿಕ್ಕಾಗ್ತಿಲ್ಲ ಅಂತ ಹೇಳಿ ಕಳುಹಿಸ್ತ. ಶೋಕಃ ಕೋಪಃ ಸಶೋಕ ಕೋಪಃ ಸಶೋಕ ಕೋಪ ಕೋಪಾಭ್ಯಾಂ ಶೋಕ ಕೋಪಾಭ್ಯಾಂ ಸಹಿತಃ ಸಶೋಕ ಕೋಪಃ. ಪಿಶಿತಂ ಅಶ್ನಂತೀತಿ ಪಿಶಿತಾಶನಾಃ ಪಿಶಿತಾಶನಾನಾಮೀಶಃ ಪಿಶಿತಾಶನೇಶಃ ಪುಲ್ಲಿಂಗ ಪ್ರಥಮ ಏಕ. ಸಂ ಆದಿದೇಶ ದಿಶಾ ಅತಿಸರ್ಜನೆ ಲಿಟ್ ಪ್ರಥಮ ಏಕ. ಇಂದ್ರ ಇಂದ್ರಂ ಜಿತ ಇಂದ್ರಂ ಜಿತವಾನ್ ಅಂತನ. ಹ್ಮ್ ಹ್ಮ್ ಇಂದ್ರಃ ಜಿತಃ ಏನ, ಇಂದ್ರನು ಯಾರಿಂದ ಜಯಿಸಲ್ಪಟ್ಟನೋ ಅವನು. ಸಹ ಇಂದ್ರಜಿತಃ ತಂ ಇಂದ್ರಜಿತಂ ದ್ವಿತೀಯ ಏಕ. ರಣಾಯ ಚತುರ್ಥಿ ಏಕ. ಮಹೇಂದ್ರ ಶತ್ರು, ಮಹೇಂದ್ರಸ್ಯ ಶತ್ರು ತಸ್ ಸಂಬೋಧನೆ ಮಹೇಂದ್ರ ಶತ್ರು. ಸ ಪುಲ್ಲಿಂಗ ಪ್ರಥಮ ಏಕ. ಮಹಾಪ್ಲವಂಗಃ ಮಹಾಂಶ್ಚಾಸೋ ಪ್ಲವಂಗಶ್ಚ ಮಹಾಪ್ಲವಂಗಃ. ನಿಗೃಹ್ಯತಾಂ ಲೋಟ್ ಪ್ರಥಮ ಏಕ. ಆಶು ಅವ್ಯಯ, ಸುತ ಅವ್ಯಯ, ಸಾರಿ ಸುತ ಸಂಬೋಧನ ಪ್ರಥಮ, ತ್ವಯಾ ತೃತೀಯ ಏಕ ಇತಿ ಅವ್ಯಯ. ನೆಕ್ಸ್ಟ್ ಸುಧಾ ಅವರು ಹೇಳಿ.
ಸವ್ಯಾಳಯುಕ್ತೇನ ರಥೋತ್ತಮೇನ
ಸವ್ಯಾಳಯುಕ್ತೇನ ರಥೋತ್ತಮೇನ ಸವ್ಯಾಳಯುಕ್ತೇನ ರಥೋತ್ತಮೇನ
ದಿವ್ಯೇನ ದಿವ್ಯಾಸ್ತ್ರವಿದಾಂ ಪ್ರಬರ್ಹ
ದಿವ್ಯೇನ ದಿವ್ಯಾಸ್ತ್ರವಿದಾಂ ಪ್ರಬರ್ಹ ದಿವ್ಯೇನ ದಿವ್ಯಾಸ್ತ್ರವಿದಾಂ ಪ್ರಬರ್ಹಃ.
ಸಬಾಣ ಬಾಣಾಸನ ಪಾಣಿರುಗ್ರ
ಸಬಾಣಬಾಣಾಸನಪಾಣಿರುಗ್ರ ಸಬಾಣಬಾಣಾಸನಪಾಣಿ ಪಾಣಿರುಗ್ರ
ತೂರ್ಣಂ ಮಹಾಂತಂ ಹನುಮಂತಮಾಪ.
ತೂರ್ಣಂ ಮಹಾಂತಂ ಹನುಮಂತಮಾ ತೂರ್ಣಂ ಮಹಾಂತಂ ಹನುಮಂತಮಾಪ ತೂರ್ಣಂ ಮಹಾಂತಂ ಹನುಮಂತಮಾಪ.
ಹ್ಮ್ ಹ್ಮ್ ವ್ಯಾಳ ಅಂದ್ರೆ ಏನು ಅಂತ ಒಂಚೂರು ಜಿಜ್ಞಾಸೆ ಇದೆ ಮುಂದೆ. ಯಾಕಂದ್ರೆ ಅಲ್ಲಿ ರಥಕ್ಕೆ ಸರ್ಪಕ್ಕೆ ಏನ್ ಸಂಬಂಧ ಅಂತ ಗೊತ್ತಾಗುದಿಲ್ಲ.
ಹ್ಮ್
ಆನೆ ಅಂತ ಇಟ್ಕೊಳ್ಬೇಕು. ಆನೆ ಅಂತ ಇಟ್ಕೊಂಡ್ರು ಆಕಾಶ ಮಾರ್ಗದಲ್ಲಿ ಹೋಗುವ ರಥಕ್ಕೆ ಏನು ಬೇಕೇ ಇರುವುದಿಲ್ಲ.
ಹ್ಮ್
ಆದ್ರೂ ನೆಲದಲ್ಲಿ ಹೋಗುವಾಗ ಬೇಕಾಗತ್ತೆ ಅಂತ. ಆದ್ರೂ ಕುದುರೆ ಕಟ್ಟೋದು ನೋಡ್ತೇವೆ ಹೊರತು ರಥಕ್ಕೆ. ಆನೆ ರಥಕ್ಕಿಂತ ಆನೆನೇ ದೊಡ್ಡದಿರ್ತಾರೆ, ರಥವೇ ಕಾಣುದಿಲ್ಲ. ಹಾಗೆ ಹಿಂದುಗಡೆಯಿಂದ ಅವನು ಸುಮ್ಮನೆ ಈ ಮಕ್ಕಳೆಲ್ಲ ಗಾಡಿ ಎಳ್ಕೊಂಡ್ ಬರ್ತಾರಲ್ಲ ಹಂಗಿರುತ್ತದೆ. ಆದ್ರಿಂದ ಆನೆ ಅಂತ ಅನ್ನೋದು ಹೇಗೆ?
ಫಾಸ್ಟ್ ಕೂಡ ಹೋಗುದು, ಫಾಸ್ಟ್ ಕೂಡ ಹೋಗುದು.
ಹ ಫಾಸ್ಟ್ ಎಳ್ಕೊಂಡು ಹೋಗುತ್ತೆ, ಅದು ಫಾಸ್ಟ್ ಹೋಗುತ್ತೆ. ಹಿಂದೆ ಇದ್ದವನು ಕೌಚಿ ಬಿದ್ದು ಅದು ಸುಮ್ನೆ ಕೈ ಕಾಲೆಲ್ಲ ಕಿತ್ಕೊಂಡು ಹೋಗಿರುತ್ತೆ ಬಿದ್ದು.
ಹಾ
ಚಕ್ರ ಚಕ್ರದಲ್ಲಿ ಹೋಗುದಿಲ್ಲ ಅದು, ಪಟ್ ಅಂತ ಎಳೆದು ಬಿಡುತ್ತೆ.
ಹಾ
ಕುದುರೆ ಹೋಗುವಾಗ ಅದಕ್ಕೆ ಒಂದು ಏನು ಕಲ್ಲು ಇದೆಲ್ಲ ನೋಡ್ಕೊಂಡು ಅದು ಕ್ರಮವಾಗಿ ಹೋಗುತ್ತೆ ಸ್ವಲ್ಪ.
ಹ್ಮ್
ತೀರಾ ಗುಡ್ಡ ಗಿಡ್ಡ ಎಲ್ಲ ಇದ್ರೆ ಅವಾಗ ಅದರಲ್ಲಿ ಹೋಗುದೇ ಇಲ್ಲ, ಅದು ರಸ್ತೆಯಲ್ಲೇ ಹೋಗುದು ಅದು.
ಹ್ಮ್
ಹೊರತು ಗುಡ್ಡಗಾಡಿನೆಲ್ಲ ಹೋಗುದಾದ್ರೆ ಸಿಂಗಲ್ ಹೋಗುತ್ತೆ, ರಥದಲ್ಲಿ ಹೋಗಲ್ಲ.
ಹ್ಮ್
ಆನೆ ಹಾಗಲ್ಲ, ಎಲ್ಲೂ ಎಳ್ಕೊಂಡು ಹೋಗುತ್ತೆ. ಮತ್ತೆ ಸೀದಾ ಆಚೆ ಒಂದಾನೆ ಈಚೆ ಒಂದಾನೆ ಹೋಗ್ಬಿಟ್ರೆ ನೀನ್ ಹೋಗಿ ಮರ ಕೊಡ್ಬೇಕಷ್ಟೆ ಕಾಡು ಮಧ್ಯದಲ್ಲಿ. ಹ್ಮ್ ಏನು ಅಂತ ದುಷ್ಟಗಜ ಅಂತ ಕೆಲವು ಅಭಿ ಕೆಲವು ಶಬ್ದ ಇದೆ. ಆಚಾರ್ಯರು ಒಂಚೂರು ಏನೇನೋ ಶಬ್ದ ಹಾಕಿದಾರಲ್ಲಿ. ಹುಲಿ, ಸಿಂಹ ಇತ್ಯಾದಿಗಳು ಇರುವಂತದ್ದನ್ನು ಕೂಡ ವ್ಯಾ ವ್ಯಾಳ ಅಂತ ಕರೀತಾರೆ.
ಸಿಂಹ ಸಹ ಸಿಂಹವಾ ವ್ಯಾಳ.
ಆ ಹ್ಮ್ ಆದ್ರಿಂದಾಗಿ ಸರ್ಪವೋ ಆನೆಯೋ ಹುಲಿಯೋ ಯಾವ ಅರ್ಥ ಇದ್ದೀತು ಅನ್ನುವ ಪ್ರಶ್ನೆ ಹುಟ್ಟತ್ತೆ. ಕೆಲವರು ಗಜ ಅಂತ, ಕೆಲವರು ಸಿಂಹ ಅಂತ. ಆ ಹುಲಿ ಯಾಕೆ ಆಗ್ಬಾರ್ದು ಅಂತ ಮತ್ ಪ್ರಶ್ನೆ. ಹೀಗೆ ಆ.
ಗಜ ಅಂತ ಹೇಳಲಿಕ್ಕೆ ಕಾರಣವೇ ಇಲ್ಲ. ಯಾಕಂದ್ರೆ ಆನೆಗೆ ಕುದುರೆ ಆ ಯಾವುದು ಆನೆಗೆ ರಥಕ್ಕೆ ಸಂಬಂಧವೇ ಇಲ್ಲ. ಆನೆಗಳು ಸಹಾಯ ಮಾಡ್ತವೆ ರಥಿಕರಿಗೆ ಹೊರತು ರಥಕ್ಕೆ ಕಟ್ಟುದಿಲ್ಲ. ಅದರಿಂದಾಗಿ ರಥ ಎಲ್ಲ ಹೂತು ಬಿದ್ದಿದ್ರೆ ಹಾಗೆ ಹಿಂದಿನಿಂದ ಆನೆ ಬಂದು ಎತ್ತಿ ಮುಂದೆ ತಳ್ಳತ್ತಷ್ಟೇ. ಅದರಿಂದಾಗಿ ಆ
ಸಿಂಹ
ಸಿಂಹದಿಂದ ಕೂಡಿದ ಅಂದ್ರೆ ಅದಕ್ಕೆ ಹೀಗೆ ಕೈ ಇಡುವಂತ ಜಾಗ ಅಷ್ಟಿರ್ಬಹುದು ಅಂತ.
ಅದ ಅಷ್ಟೇ. ಅದು ಸಿಂಹ
ಸಿಂಹ ಆಗಿರುವುದಿಲ್ಲ, ಸಿಂಹ ಆದ್ರೆ ಫಸ್ಟ್ ಅವನ ಕೈನೇ ತಿಂದ್ಬಿಡುತ್ತೆ. ಹ್ಮ್ ಈ ರಾಕ್ಷಸರು ಏನಾದ್ರೂ ಮಾಡ್ತಾರೆ, ಆದ್ರಿಂದಾಗಿ ಏನು ಬೇಕಾದ್ರೂ ಹೇಳಬಹುದು.
ಆದ್ರೆ
ರಾಕ್ಷಸ ಲೋಕ ವೃತ್ತಂ ಕೋನು ನಿಶ್ಚಯಿತಂ ಪ್ರಭವೇತಂ ಕೊನೆಗೆ ಅಲ್ಲಿ ನಿಲ್ಲಿಸ್ಬಿಡ್ತಾರೆ. ಯಸ್ಯ ಸರ್ವಮಪಿ ಮಹತ್ತಂ ಮಹಾಂತಂ, ತೋರಣಸ್ಥನಾದ ಮಹೋತ್ಸಾಹನಾದ ಮಹಾಸತ್ವ ನೆನೆಸಿದ ಮಹಾಬಲಿಷ್ಠನಾದ ಮಹಾಬತಿಯುಳ್ಳ ಮಹಾವೇಗವುಳ್ಳ ಮಹಾ ಕಾಯವುಳ್ಳ ಮಹಾ ಭುಗ್ ಭುಜವುಳ್ಳ ಹನುಮಂತನನ್ನು ಅವನು ಎದುರಿಸಿದ ಅಂತ ಒಟ್ಟು ಹೇಳಿ ಹೊರಟ ಸಂಗತಿ. ವ್ಯಾಳಯುಕ್ತೇನ ಅತ್ಯಂತ ತೀಕ್ಷ್ಣವಾದ ಆ ಸರ್ಪವನ್ನ ರಥಕ್ಕೆ ಕಟ್ಟಿ ಏನಿಲ್ಲ, ಸಿಂಹವನ್ನ ಕಟ್ಟಿದ್ರೆ ಅದು ಹೋಗಲ್ಲ, ಅದ್ರ ಮೇಲೆ ಸಿಂಹ ದುರ್ಗೆ ಮಾತ್ರ ಕೂತ್ಕೊಳ್ಳೋದಷ್ಟೇ, ಬೇರೆ ಯಾರು ಕೂತ್ಕೊಳ್ಳಿಕ್ಕೆ ಆಗಲ್ಲ. ಆ ಸದ್ಯಕ್ಕಂತೂ ಅದರ ಸಿಂಹದಂತಹ ಈ ಆಸನ ಇರುತ್ತಲ್ಲ ಅಂತದ್ದಿಟ್ಕೊಂಡು ವ್ಯಾಳಯುಕ್ತೇನ ರಥೋತ್ತಮೇನ. ಇನ್ನು ಅವ್ರಿಗೆ ಅವನ ಕತ್ತೆನೂ ಕರ್ಕೊಂಡು ಹೋಗಿದ್ದ ರಾವಣ ಹಿಂದೆ.
ಹ್ಮ್
ಅದ್ನಾಗೆ ಏನು ಇಟ್ಕೊಳ್ಬೇಕು ಅಂತ ಇಟ್ಕೊಂಡ್ರೆ ಪ್ರಾಣಿ ಯಾವುದೋ ಒಂದು ಒಟ್ಟು ರಾಕ್ಷಸ ಪ್ರಾಣಿ ಅಷ್ಟೇ, ಸುಲಭದ್ದಲ್ಲ. ರಥೋತ್ತಮೇನ ದಿವ್ಯೇನ ದಿವ್ಯಾಸ್ತ್ರ ವಿಧಾಂ ಪ್ರಬರ್ಹ, ದೇವತೆಗಳ ಅಸ್ತ್ರಗಳನ್ನ ಚೆನ್ನಾಗಿ ಬಲ್ಲವರಲ್ಲಿಯೇ ಪ್ರಬರ್ಹ, ಹಿರಿಯ ಅಂತ ಅರ್ಥ, ಇನ್ನೂ ಹೆಚ್ಚಿನ ತಾಕತ್ತಿರುವವ.
ಹ್ಮ್ ಬೃಹ ಬೃಹ ಪ್ರಬಲ.
ಆ ಹ್ಮ್ ಬೃಹಧಾತುವಿನಿಂದ ಬಂದದ್ದು ಬರಹ, ಹ್ಮ್ ಶ್ರೇಷ್ಠ ಅಂತ ಅರ್ಥ. ಸಬಾಣ ಬಾಣಾಸನಂ ಬಾಣಾಸನ ಪಾಣಿಹಿ, ಆ ಬಾಣ ಮತ್ತು ಬಾಣಾಸನ ಅಂತಂದ್ರೆ ಬಿಲ್ಲು, ಬಾಣಿಗೆ ಬಾಣಕ್ಕೆ ಆಸನ ಯಾವುದು ಅದು ಬಾಣಾಸನ ಅಥವಾ ತೂಣೀರ, ಅದು ಬಾಣಾಸನ ಆಗುತ್ತೆ.
ಹ್ಮ್
ಇಟ್ರೆ ಬಿಲ್ಲು, ಇಡದೆ ಇದ್ರೆ ಬತ್ತಳಿಕೆ.
ಬರ್ತದೆ.
ಹೀಗೆ ಬಾಣ ಬಾಣಾಸನ ಪಾಣಿಯಾದ ಉಗ್ರ ಉಗ್ರಹ ಉಗ್ರನಾದಂತಹ ಆ ಇಂದ್ರಜಿತ್ ತೂರ್ಣಂ ಬಹಳ ಕೂಡಲೇ ಮಹಾಂತಂ ಮಹಾಮಹಿಮನಾದ ಹನುಮಂತಂ ಹನುಮಂತನನ್ನು ಬಂದು ಸೇರಿದ. ಇವರೆಲ್ಲ ಪಡೆದಿಂದು ಉಸುರು ಕಟ್ಟಿ ಪ್ರಾಣ ಬಿಟ್ಟಾಗಿದೆ. ಈಡುಗಾಯ್ತರ ಅಕ್ಷನನ್ನು ಕೊಂದಾಗಿದೆ. ಅಂತಹ ಹನುಮಂತನನ್ನು ಈಗಾಗಲೇ ವೀರಾವೇಶದಿಂದ ಹೋರಾಡಿ ನಿಂತ ದೊಡ್ಡ ಕಾಯದ ಶರೀರದವನಾದ ಹನುಮಂತನ ಮುಂದೆ ತನ್ನ ರಥವನ್ನೇ ನಿಲ್ಲಿಸಿ, ಅದು ಸಾಮಾನ್ಯ ರಥ ಅಲ್ಲ, ಕಣ್ಣಿಗೆ ಸುಲಭದಲ್ಲಿ ಕಾಣ್ಲಿಕ್ಕೆ ಸಿಗುವಂಥದ್ದಲ್ಲ, ಸಿಕ್ಕಿದ್ರು ಕೂಡ ಅದು ಏನು ಅಂತ ಅರ್ಥ ಆಗುವಂಥದ್ದಲ್ಲ, ಯಾವ ಕಡೆಯಿಂದ ಒಳಗೆ ಯಾವ ಕಡೆಯಿಂದ ಹೊರಗೆ ಅಂತ ಗೊತ್ತಾಗದೇ ಇರುವ ರೀತಿಯ ದಿವ್ಯವಾದ ರಥೋತ್ತಮದಿಂದ ಪ್ರಬರ್ಹ ಅಸ್ತ್ರವಿದಾನ್, ಅಸ್ತ್ರ ಆ, ತಿಳಿದವರಲ್ಲಿ ಅತ್ಯಂತ ಬಲಿಷ್ಠನಾದ. ಹರಿ ಓಂ ಹರಿ ಓಂ ಹೇಳಿ. ಹಾ, ಗೊತ್ತಿಲ್ಲ ನನಗೆ, ನಾನಂತೂ ಏನು ಮಾಡಿಲ್ಲ. ಏ ಈಗ ನಾನು ತೆಗ್ದು ಹಾಕಿದ್ದಲ್ಲ ಅದು, ಆ ತೆಗ್ದು ಹಾಕಿದ್ದ ನಾನು ಸರಿ ಮಾಡಿದ್ದು. ಅದ್ರಲ್ಲಿ ಏನಾದ್ರೂ ನಾನು ಚೇಂಜ್ ಮಾಡಿದ್ದೇನಾ ಆ ಹೆಸರನ್ನೆಲ್ಲ? ಬಾಣಗಳು, ಬಾಣವನ್ನ ನೆಲೆಗೊಳಿಸುವಂತಹ ಬಿಲ್ಲು, ಇದನ್ನ ಹೊತ್ತು ನಿಂತಿರುವ ಉಗ್ರಹ, ಅತ್ಯಂತ ತೀಕ್ಷ್ಣನಾದವನು. ಮಹಾಂತಂ ಹನುಮಂತಂ ತೂರ್ಣಂ ಆಪ. ತೂರ್ಣ ಅಂದ್ರೆ ಕೂಡ್ಲೆ. ಈ ತೂರ್ಣ ಅನ್ನುವ ಶಬ್ದ ದ್ರಾಕ್, ತೂರ್ಣ, ಸದ್ಯ, ಸಪದಿ, ಲಘು, ಶೀಘ್ರಂ, ಹೀಗೆ ತುಂಬಾ ಶಬ್ದಗಳಿವೆ.
ಸಪದ್ ಸಪದಿ ಶೀಘ್ರಂ. ಹ್ಮ್.
ಧೃತಂ ಅಂತದೊಂದು ಪಟ್ಟಿ ಮಾಡಿ ಅದೇ ಪದ್ಯ ಅದೇ ಪದಗಳು ಬರುವ ಹಾಗೆ ಒಂದು ಪದ್ಯ ಮಾಡುದು. ಆಗ ಅಷ್ಟು ಪದ ಅಷ್ಟು ಶ್ಲೋಕ ಹೇಳಿದ್ರೆ ಅದಕ್ಕೆ ಎಷ್ಟು ಪದ ಇದೆ ಅದನ್ನು ಹೇಳಲಿಕ್ಕೆ ಸುಲಭ ಆಗುತ್ತೆ. ಈ ಮನುಷ್ಯನನ್ನು ದಿವ್ಯಾನಿ ಚ ತಾನಿ ಅಸ್ತ್ರಾಣಿ ದಿವ್ಯಾಸ್ತ್ರಾಣಿ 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 ವೇತ್ತೀತಿ ದಿವ್ಯಾಸ್ತ್ರಾಣಿ ವಿತ್ ತೇಷಾಂ ದಿವ್ಯಾಸ್ತ್ರಾಣಿ ವಿದಾನ್ ಅಸ್ತ್ರವಿದಾನ್. ಪ್ರಬರಹ ಪುಲ್ಲಿಂಗ ಪ್ರಥಮ ಏಕ ಸಬಾಣ ಬಾಣಾಸನ ಪಾಣಿ ಬಾಣಂಚ ಬಾಣಶ್ಚ ಬಾಣಾಸನಂಚ ಬಾಣಾಹ ಬಾಣಾಶ್ಚ ಬಾಣಾಸನಂಚ ಬಾಣಾಸನಾನಿ ಬಾಣಾಸನಾನಿ ಪಾಣೌ ಯಸ್ಯ ಸಹ ತೂರ್ಣಂ ಅವ್ಯಯ ಮಹಾಂತಂ ದ್ವಿತೀಯ ಬಹುವಚನ ದ್ವಿತೀಯ ಏಕವಚನ ಹನುಮಂತಂ ದ್ವಿತೀಯ ಏಕವಚನ ಆಪ ಲಿಟ್ ಪ್ರಥಮ ಏಕ. ಅಲ್ಲಿಗೆ ಇವತ್ತಿದು ಮುಗೀತು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಅಸ್ತ್ರಾಣಿ ದಿವ್ಯಾಸ್ತ್ರಾಣಿ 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 ವೇತ್ತೀತಿ ದಿವ್ಯಾಸ್ತ್ರಾಣಿ ವಿತ್ ತೇಷಾಂ ದಿವ್ಯಾಸ್ತ್ರಾಣಿ ವಿದಾನ್ ಅಸ್ತ್ರವಿದಾನ್. ಪ್ರಬರಹ ಪುಲ್ಲಿಂಗ ಪ್ರಥಮ ಏಕ ಸಬಾಣ ಬಾಣಾಸನ ಪಾಣಿ ಬಾಣಂಚ ಬಾಣಶ್ಚ ಬಾಣಾಸನಂಚ ಬಾಣಾಹ ಬಾಣಾಶ್ಚ ಬಾಣಾಸನಂಚ ಬಾಣಾಸನಾನಿ ಬಾಣಾಸನಾನಿ ಪಾಣೌ ಯಶಸಃ ತೂರ್ಣಂ ಅವ್ಯಯ ಮಹಾಂತಂ ದ್ವಿತೀಯ ಬಹುವಚನ ದ್ವಿತೀಯ ಏಕವಚನ ಹನುಮಂತಂ ದ್ವಿತೀಯ ಏಕವಚನ ಆಪ ಲಿಟ್ ಪ್ರಥಮ ಏಕ. ಅಲ್ಲಿಗೆ ಇವತ್ತಿದು ಮುಗೀತು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.